ಏನ್ ಹರ್ತೀವಿ ಅನ್ನೋದು ಗೊತ್ತಾಗತ್ಲ ಈಗ. ಏನ್ ನೀ ಹರ್ತೀವ ನಾವ್ ಹರ್ತೀವ ನೋಡುನು.
ಏನಿಲ್ಲ ನೋಡ್ರಿ, ಅವ್ರೇನ ಏನ್ ಅದ್ರ ಕೂಡ ಏನ್ ಮಾಡ್ತದ?
ಅಲ್ವಾ, ನಾವ್ ಹೆಂಗ್ ನಡ್ಕೋತೀವಿ ನಿಮ್ಮ ಮೇಲೆ?
ಹೌದಲ್ರಿ, ನೀವ್ ಏನ್ರಿ ನಮಗ ತಂದೆ ಸರಿದಂಗ್ರಿ, ನಮ್ಗ ಏನ್ ಅನ್ನೋದಿಲ್ರಿ
ಅಲ್ವಾ, ಹೆಂಗ್ ನಡ್ಕೋತೀವಿ
ನಾವ್ ಯಾರಿಗಾರ
ನೀವು.
ಅದನ್ನ ಹೇಳ.
ಏನಾರ ಅಂತೀವೋ, ಏನಾರ ಮಾಡ್ತೀವೋ?
ಏನ್ರಿ ಹೊಲಕ್ ಬಂದ್ರ ಯಾವ ಅನ್ನತಕ್ಕ ಮಾತ್ ಹೇಳುದಿಲ್ರಿ
ಅಲ್ಲ, ಕಾಯಂ ನಾ ಮಂತ್ಯಕ್ ಬರ್ತೀರಿ ನೀವು.
ಮತ್ತ ಮತ್ತೆ ಈಗ ಅದಕ್ಕೆ ಮತ್ತೆ
ನೀವು.
ಪದ್ಧತಿ ಎಲ್ಲ ಬೇಕಲ್ಲ ಇವ್ರಿಗೆ.
ಹಿಂಗ ಮಾತಾಡ್ತಾರಂದ್ರ ಇವ್ ಇವ್ರನ್ನೇನ್ ಬಿಡುದ ಅಷ್ಟ ಅದ್ರ.
ನಾವ್ ಇಟ್ಟಿಟ್ರಿ ನಮ್ಗೆ ಎಕ್ಕ ಎಕ್ಕ ಆತಲ್ಲ ಅವ್ರ
ಹೆಣ್ಮಕ್ಳಿಗೆ ನಾವು ಸಣ್ಣಾರ್ದೇ, ನಮ್ಗೆ ಯಾವ ಅನ್ನತನ ಬಾಯಿ ಎತ್ತುದಿಲ್ಲ ಬಾರಿ.
ಸಣ್ಣಾರ, ನಾವ್ ಸಣ್ಣಾರ್ದಿ ಕರೆ ಎಕ್ಕ ಅನ್ನತಕ್ಕ ಮಾತ್ ಹೇಳುದವ್ರ ಹೊಲ್ದಾಗ.
ನಾವು ಐದಾರು ವರ್ಷ ಆತ ಅವ್ರ ಭೂಮಿಯಾಗ ದುಡಿಯಾಕತ್ತ.
ಆ ರಮೇಶನ ಎಕ್ಕ ಆತ ನನಗ, ಲಕ್ಷ್ಮಕಾರ ಹಿಂಗ್ ತಗಡೋಕಾರ ಲಕ್ಷ್ಮಕಾರ ಎಕ್ಕ ಯಾರು ಇರ್ತಾರ ಅವ್ರ.
ನಮ್ಕಿನ ದೊಡ್ಡಾರ ಅವ್ರು ರಮೇಶ್ ಅಣ್ಣಾರ್ ಯಾಕ ಅನ್ನತನ ಬಾಯಿ ಎತ್ತುದಿಲ್ಲ ನಮ್ಗ ಅವ್ರ.
ಏನಾರ ಕೇಳಿದ್ರ ಅಕ್ಕ ಅನ್ನತಕ್ಕ ಮಾತ್ ಹೇಳುದಿಲ್ಲ ಅವ್ರ.
ಹಾ,
ನಮಗ ಸಣ್ಣವ್ರನ್ನ ನೋಡಿದ್ರ ಅವ್ರ ದೊಡ್ಡ ಮಂದಿ ಒಂದ್ ಏನು ಅನ್ನೋದಿಲ್ಲ ಅವ್ರ.
ಅವ್ರಕಿನ ಸಣ್ಣಾರ್ ನಾವ. ದೊಡ್ಡ ಮಂದಿ ಗುಡಿ ಹೆಂಗ ಏನ ಕೆಡಿ ಒದಿಲಿ ಅವನಂದ ಒದ್ದ.
ನಮ್ಮನ್ ಹೆಣ್ಣು ಮಕ್ಕಳ ಮುಡ್ದಾರ ಮನ್ಯಾಗ ದೊಡ್ಡ ದೊಡ್ಡ ಆಗಿ ಕೂತಾವ. ಅರು ಆಯ್ತಲ್ಲ ನಿನಗ?
ಆರು ಇವ್ರು ಯಾಕೆ ನೀವು ಇದು ಮಾಡ್ತಿದ್ರು?
ನಿಮ್ ಸಲ ನಾವ್ ಸಲ ಕೂರಾಗ ಮಗ ಎತ್ತಲಾಗೈತೆ. ಬಂದ್ ಸರ್ಸ್ಕೊಂಡ್ ಹೇಳ್ತೈತಿ ಬಂದ್ ಸತ್ ಮಕ್ಕಳಾಗಿ ಸಣ್ಣ ಹೋಗ್ರಿ ಅಂತ ಹೇಳಿ.
ಅಲ್ಲ, ನಿಮ್ಮ ಅಪ್ಪಗಳು ನಮಗ ಎಷ್ಟ್ ಬಂಗಾರದಂಗ ನಡ್ಕೊಂಡಾರ. ಏನ್ ತಿನ್ನೋ ಹೊಡ್ಸ್ಕೊಂಡ್ ಮಗನ.
ಒಂದಿನ ಅವ್ರ ಸಾವ್ಕಾರ ಅಂತಕ ಮಾತ್ ಹೇಳಲಾರ. ನಿಮ್ಮ ಅಪ್ಪಾರ ಗೊತ್ತೈತಿ?
ಯಾಕ ಸುಮ್ಮನೆ ಅವ್ರ ಏನ್ ಹೇಳ್ತಾರ ನೋಡ್ಕೊಂಡು ನೋಡೋಣ ಬಾರಿ ಅಂತಾರ.
ಹೌದಾ, ಹಂಗೈತಿ.
ರಿಕಾರ್ಡ್ ಐತಿ ಬಾ, ರಿಕಾರ್ಡ್ ಎಲ್ಲ ತುಂಬಿಸಿದ್ ರಿಕಾರ್ಡ್ ಕೊಡ್ತೀವಿ ಸಮೇತ.
ಫೋನ್ಯಾಗ ಐತಿ ಎಲ್ಲ ಎಲ್ಲ ಕೊಡ್ತೀವಿ.
ಏನ್ ಹರಿತಾರ ಅಂತ ಅಂದ್ರ ಮತ್ತೆ ಇವ್ರು ಏನ್ ಹರಿತಾರ ಇವ್ರು ನೋಡಾಕ ನಿಂತೀವಿ ನಾವೀಗ.
ಏನ್ ಇಲ್ ಬಿಡ್ರಿ, ಏನ್ ಮಾಡಿದ್ರಿ ಹೆಸರು ಹೆಸರು ಅಂತಾವ್ ಅದಾವ್ರಿ.
ಅಲ್ಲಿ ಇವ್ರು ಏನ್ ಹರಿತಾರ ನೋಡ್ಬೇಕಲ್ಲ ಮತ್ ನಾವ್. ಏನ್ ಇವ್ರು ನಮ್ಮನ್ನ ಹರಿತಾರ ಏನ್ ನಾವ್ ಇವ್ರು
ಯಪ್ಪ, ಯಾರು ಹೇಳ್ರು ಏನು ಬಿಡಬೇಡ್ರಿ, ಒಟ್ಟ ಬಿಡಂಗಿಲ್ಲ, ಯಾರು ಬಿಡಬೇಡ್ರಿ, ಸುಮ್ಮನೆ ಬಿಡ್ರಿ. ನಾವು ಬರ್ಬೇಕು, ಆಮೇಲೆ ಬಿಡೋನು. ಅವ್ರನ್ನು ಅವನು ಕರ್ಸು, ಇಲ್ಲಿ ಅವ್ನು ಕರ್ಸು ಹೋದ. ಅವ್ರ ಅಪ್ಪ ಇಲ್ಲ, ನಾವು ಎಲ್ಲಿ ನೋಡಿನಿ ಅವ್ನ ಒಟ್ರು ಮನಿಗೆ ಹೋಗಿ ಬಂದು ನಾವೆಲ್ಲ ಅವನು ತಂದು ಕೊಟ್ಟು ಸಿಗಲೆ. ಇವ್ರು ಒಟ್ಟ ಮೇಡಿಗೆ ಕೈ ಬಿಟ್ಕೊಂಡು ಇದು ಯಾವ್ದು ಸುಮ್ಮನೆ ಬಿಡ್ರಿ. ನಾ ಮುಂದೆ ಬಂದು ನಾನು ನೋಡ್ಕೊತಾನೆ, ಸುಮ್ಮನೆ ಬಿಡ್ಬೇಕಾರೆ ಒಟ್ರು. ನೀವು ಯಾರು ಒಟ್ರು ಬೇಕಾದ್ರೆ ಹೋಗ್ಬಿಡ್ರಿ, ನಾನು ನೋಡ್ಕೊಂಡು ಮುಂದೆ ಹೋಗಿ. ನಾ ಇವ್ರ ಒಟ್ರು ಮಾತ್ರ ಮೇಡಿಗೆ ಕೈ ಬಿಟ್ಕೊಂಡು ಬೇಕಾದ್ರೆ
ಅವರು ಅವರು ಇಟ್ಕೋಬೇಕು ಅನ್ನ ತಿನ್ಕೋಬೇಕು.
ಅವ್ರ ಮನಿಗೆ ಹೋಗಿ ಬಂದು ಬಳಕ ಬಿಡಕ್ಕೆ ಹೋಗ್ಯಾರು ಅಲ್ಲಿ ಹೋಗ್ಯಾರ ಅಂತ ಹೇಳ್ಯಾರ ಈಗ. ಹಾ, ಇಲ್ಲ, ನಾವು ನಾವು ಬರ್ಸುಲ್ಲ ಬಳಲ್ಕಾಯಿ ತಂದಿಲ್ಲ ಬಡ್ಯಾಕ ಹಚ್ಚುನ ಈಗ.
ಬಳಕಾಯಿ ಈಗೇನಿಲ್ಲ.
ಇಲ್ಲೇ ಅದೀವ್ರಿ ನಾವ್ ಒಟ್ರು ಇಲ್ಲೇ ಅದೀವ್ರಿ.
ನೀವಲ್ರಿ, ಅವ್ರು ಅಲ್ರಿ, ಮತ್ತೆ ಬೇರೆ
ನೀ ಅಲ್ಲವ, ನೀ ಅಲ್ಲ, ನೀವ ನೀವ ನೀವ
ನಾವ್ ಒಟ್ರು ಇಲ್ಲೇ ಅದೀವ್ರಿ. ಅದಕ್ಕೆ ರೀ ಮಾಡ್ತೀರಿ ನಮ್ಮ ಐದು ಒಟ್ರು ಇಲ್ಲೇ ಅದಾರ್ರಿ ಈಗ.
ನೀವ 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 ಇನ್ನ ಬದಂತ ಇನ್ನ ಬದ ಏನಲ್ಲ ನಿಮ್ದು ಅಲ್ಲ.
ಇಲ್ಲ ದಾದಾ ಏನ್ರಿ, ನಾವ್ ಎಲ್ಲಾರು ಇಲ್ಲೇ ಅದೀವ್ರಿ.
ಹಾ, ಅಲ್ಲ.
ಕರೆಸ್ಬೇಕು ನೀ ಮತ್ತೆ ನೀ ಮತ್ತೆ.
ಸಣ್ಣ.